ಕೆಜಿ ಮಟನ್ ಬಂದ್ರಿ ಯಾಕಂದ್ರೆ ಇವತ್ತು ಗೃಹಲಕ್ಷ್ಮಿದು ಒಟ್ಟಿಗೆ ರೀ ದುಡ್ಡು ಅದಕ್ಕೆ ಆಲ್ರೆಡಿ ಮಸಾಲೆ ಎಲ್ಲ ರುಬ್ಕೊಂಡು ರೆಡಿ ಮಾಡ್ಕೊತಾ ಇದೀನಿ ನೀವ್ ಬರ್ತಾ ತಗೋ ಬಂದ್ಬಿಡಿ ಆಯ್ತಾ ರೀ ಅವ್ರು ಬಂದ್ರು ಅನ್ಸುತ್ತೆ ನಾನ್ ನಿಮ್ಗೆ ಫೋನ್ ಮಾಡ್ತೀನಿ ರೀ ರೀ ಓ ಕೊಡಿ ಕೊಡಿ ಗೃಹಲಕ್ಷ್ಮಿ ದುಡ್ಡು ಕೊಡಿ ಕೊಡಿ ನಿಮ್ಮ ಹೆಸರು ಹಲೋ ಏ ಸರೋಜಮ್ಮ ಅವತ್ತು ನಿನ್ನತ್ರ ಎರಡ್ ಸಾವಿರ ಇಸ್ಕೊಂಡಿದ್ದೆ ಅಂತ ಓವರ್ ಆಡ್ತಾ ಇದ್ದಲ್ಲ ಬಾಯಿಲಿ ನಿನ್ ಮುಖಕ್ ಬಿಸಾಕ್ತೀನಿ ಈಗ್ ಈಗಲೇ ಹತ್ರ ಲಿಲ್ಲಿ ಸಿಗ್ನೇಚರ್ ಮಾಡಿ ಇಲ್ಲಿ ಇದೇನಪ್ಪ ಚೊಂಬು ಕೊಡ್ತಾ ಇದ್ಯಾ ಇನ್ನೇನು ಪ್ರತಿ ತಿಂಗಳು ನಿಮ್ಗೆ ದುಡ್ಡು ಹಾಕ್ತಿವಿ ಬಂದಿದ್ವಾ ಒಂದೊಂದ್ಸಲ ಚೆಂಬು ಕೊಡ್ತೀವಿ ಇಸ್ಕೋಬೇಕು ಅಯ್ಯೋ ಆ ಸರೋಜ ಬಂದ್ರೆ ಸರಿಯಾಗಿ ಮಾಡ್ತಾಳೆ ನನ್ಗೆ ಇವಾಗ ಅಯ್ಯೋ ಇವ್ರನ್ನ ನಂಬ್ಕೊಂಡ್ರೆ ನನಗೆ ಚೊಂಬೆ